Hello friends, welcome to Appu Aakash vlogs channel. Friends, ಇವತ್ತು ವೈಕುಂಠ ಏಕಾದಶಿ. ಈ ದಿನ ನಾರಾಯಣ ಸ್ವಾಮಿನ ಪೂಜೆ ಮಾಡುವಂತಹ ದಿನ, ವಾಸುದೇವನ ತುಂಬ ಭಕ್ತಿಯಿಂದ ಪೂಜೆ ಮಾಡುವಂತಹ ದಿನ. ವೈಕುಂಠ ಏಕಾದಶಿ ಅಂದರೆ ಏಕಾದಶಿಲಿ ನಾರಾಯಣ ಅಂದರೆ ಈಗ ಕಲಿಯುಗದಲ್ಲಿ ಶ್ರೀನಿವಾಸ ಶ್ರೀ ವೆಂಕಟೇಶ್ವರನ ಆರಾಧಿಸುವಂತಹ ದಿನ. ಈ ದಿನದಲ್ಲಿ ವರ್ಷ ವರ್ಷ ಬರುವಂತಹ ವೈಕುಂಠ ಏಕಾದಶಿಗಿಂತ ಮಂತ್ಲಿ ಮಂತ್ಲಿ ಬರುವಂತಹ ಏಕಾದಶಿಲಿ ನಾವು ಜಾಸ್ತಿ ರಾಯರನ್ನ ಪೂಜೆ ಮಾಡ್ತೀವಿ ಮತ್ತು ರಾಯರಿಗೋಸ್ಕರ ನಾವು ಉಪವಾಸ ಇರ್ತೀವಿ. ಈ ದಿನ ರಾಯರ ಜೊತೆಗೆ ಶ್ರೀನಿವಾಸನಿಗೂ ನಾವು ಉಪವಾಸ ಇರುವಂತಹ ದಿನ. ಮತ್ತು ಜಾಸ್ತಿ ರಾಯರ ಮಠಕ್ಕಿಂತ ಜಾಸ್ತಿ ನಾವು ಹೋಗೋದು ಶ್ರೀನಿವಾಸ ದೇವರ ದೇವಸ್ಥಾನಕ್ಕೆ. ಹಾಗಾಗಿ ಇವತ್ತು ವೈಕುಂಠ ಏಕಾದಶಿ ಅಂದರೆ ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ಆಶೀರ್ವಾದ ಪಡೆದು ಉಪವಾಸ ಇದ್ದು ಸಂಜೆವರೆಗೂ, ಆಮೇಲೆ ನಾವು ಸಂಜೆ ಊಟನ ತಿನ್ನುವಂಥದ್ದು. ಇದು ವರ್ಷ ಪೂರ್ತಿ ಒಂದು ವರ್ಷಕ್ಕೆ 24 ಏಕಾದಶಿ ಬರುತ್ತೆ. 24 ಏಕಾದಶಿ ಮಾಡಿಲ್ಲ ಅಂದ್ರೂ ಈ ದಿನ ವೈಕುಂಠ ಏಕಾದಶಿ, ಈ ದಿನ ನಾವು ಉಪವಾಸ ಮಾಡಿ ರಾಯರ ಮತ್ತು ಶ್ರೀಹರಿ ನಾರಾಯಣ ಸ್ವಾಮಿನ, ವಾಸುದೇವನ ಅಥವಾ ಈ ಕಲಿಯುಗದಲ್ಲಿ ಅವತಾರ ಪುರುಷರಾಗಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿನ ನೆನೆದು ಆರಾಧಿಸುವುದರಿಂದ ನಮಗೆ ಸಕಲ ಇಷ್ಟಾರ್ಥಗಳೆಲ್ಲ ಸಿದ್ಧಿಯಾಗುತ್ತೆ. ವರ್ಷ ಪೂರ್ತಿ 24 ಏಕಾದಶಿ ಮಾಡೋ ಬದಲು ಇದೊಂದು ವೈಕುಂಠ ಏಕಾದಶಿ ಮಾಡಿದ್ರೆ ತುಂಬ ಒಳ್ಳೆಯದು. ನಮಗೆ ಶ್ರೀನಿವಾಸ ಸ್ವಾಮಿನೂ ಒಲಿತಾರೆ, ಹಾಗೆ ರಾಯರು ನಮಗೆ ಒಲಿತಾರೆ. ಈ ದಿನ ಏನಪ್ಪ ಅಂತಂದರೆ ನೀವು ಶ್ರೀನಿವಾಸನಿಗೆ ಜಾಸ್ತಿ ಯೆಲ್ಲೋ ಕಲರ್ ಹೂವನ್ನು ಹಾಕಬೇಕು ಮತ್ತು ತುಳಸಿ ಅಂತೂ ಮಿಸ್ ಮಾಡೋಷ್ಟಿಲ್ಲ, ತುಳಸಿನ ಹಾಕಬೇಕು. ಶ್ರೀನಿವಾಸ ದೇವಸ್ಥಾನಕ್ಕೆ ನಾನು ಹೋಗಿದ್ದೆ, ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆ. ಅದು ನಮ್ಮೂರಲ್ಲೇ ಬೆಸರುಗಳಲ್ಲೇ ಐತೆ. ಹಾಗಾಗಿ ಅಲ್ಲಿಗೆ ಹೋದಾಗ ಆಗಿರುವಂತಹ ಮಂಗಳಾರತಿನ ನಾನು ವೀಡಿಯೋ ಮಾಡಿದ್ದೀನಿ. ಫಸ್ಟು ವೀಡಿಯೋ ಹಾಕಿದ್ದು ಎಂಟ್ರೆನ್ಸು, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಎಂಟ್ರೆನ್ಸ್, ಅದು ಎಂಟ್ರೆನ್ಸ್ ಡೆಕೋರೇಷನ್ನು. ಮತ್ತು ಈ ಡೆಕೋರೇಷನ್ ತುಂಬ ಚೆನ್ನಾಗಿತ್ತು, ವೀಡಿಯೋ ಮಾಡೋಕ್ಕೆ ಅವರು ಬಿಟ್ಟಿಲ್ಲ. ಓಕೆ ಫ್ರೆಂಡ್ಸ್, ಮಂಗಳಾರತಿ ನೋಡಿ.
ಸಮರ್ಪಯಾಮಿ, ಆರೋಹಣ ಸಮರ್ಪಯಾಮಿ, ಧ್ವಜಾರೋಹಣ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ವಾದ್ಯಂ ಸಮರ್ಪಯಾಮಿ.
ಇವರು ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಮಂಗಳಾರತಿ ಟೈಮಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಶ್ರೀನಿವಾಸ ಸ್ವಾಮಿಯ ಮತ್ತು ರಾಯರ ಅನುಗ್ರಹ ನಿಮ್ಮ ಮೇಲೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಫ್ರೆಂಡ್ಸ್. ಇದು ರಾಯರ ಮಹಿಮೆಯಂತೂ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ರಾಯರನ್ನ ಒಂದು ಸಲ ನಂಬಿದ ಮೇಲೆ ಕೈ ಬಿಡಲ್ಲ. ಹಾಗೆ ಶ್ರೀನಿವಾಸನ ಮಹಿಮೆ ನಿಮ್ಮ ಮೇಲೆ ಇರಲಿ. Thank you, thanks for watching, thank you.